ಬಾಂಗ್ಲಾದೇಶದಲ್ಲಿ ಹಿಂದೂ ಯುವಕನನ್ನು ಮರಕ್ಕೆ ನೇತು ಹಾಕಿ ಸಜೀವ ದಹನ ಮಾಡಿದ್ದನ್ನು ಖಂಡಿಸಿ ವಿಶ್ವ ಹಿಂದೂ ಪರಿಷದ್ ಮತ್ತು ಬಜರಂಗ ದಳ ವತಿಯಿಂದ ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಲ್ಲಿ ಬಾಂಗ್ಲಾದೇಶದ ಮುಖ್ಯ ಸಲಹೆಗಾರ ಮಹಮ್ಮದ್ ಯೂನಿಸ್ ಪ್ರಕೃತಿ ದಹಿಸಿ ಜನ ಆಕ್ರೋಶ ಹೋರಾಟ ಹಮ್ಮಿಕೊಳ್ಳಲಾಯಿತು. ಬಾಂಗ್ಲಾದೇಶದಲ್ಲಿ ಹಿಂದೂ ವ್ಯಕ್ತಿಯ ಮೇಲೆ ಕ್ರೂರವಾಗಿ ಹಲ್ಲೆ ನಡೆಸಿ ಕೊಲೆ ಮಾಡಲಾಗಿದೆ. ಹತ್ಯೆಯ ಹಿಂದೆ ಇರುವವರ ವಿರುದ್ಧ ಬಾಂಗ್ಲಾದೇಶದ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಬಾಂಗ್ಲಾದೇಶದ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಜಿಹಾದಿಗಳಿಗೆ ಧಿಕ್ಕಾರ, ಧರ್ಮದ್ರೋಹಿಗಳಿಗೆ ಧಿಕ್ಕಾರ, ದೇಶದ್ರೋಹಿಗಳಿಗೆ ಧಿಕ್ಕಾರ ಎಂದು ಪ್ರತಿಭಟನಾ ನಿರತರು ಘೋಷಣೆಗಳನ್ನು ಕೂಗಿದರು. ನಂತರ ಬಾಂಗ್ಲಾದೇಶದ ಮುಖ್ಯ ಸಲಹೆಗಾರ ಮಹಮ್ಮದ್ ಯೂನಿಸ್ ಅವರ ಭಾವ ಭಾವಚಿತ್ರಯುಳ್ಳ ಪ್ರ ಪ್ರಕೃತಿಗೆ ಬೆಂಕಿ ಹಚ್ಚಿ ಬಾಂಗ್ಲಾದೇಶದ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಪ್ರತಿಭಟನೆಯಲ್ಲಿ ಪ್ರಮುಖರಾದ ರವಿಕೃಷ್ಣ, ರವಿಕುಮಾರ್, ಬಸವರಾಜ, ಬಸವ, ಶರಣಬಸವ, ನಾಗರಾಜ ಬಾಲ್ಕಿ, ಸಾಯಿ ರೆಡ್ಡಿ, ರಾಜೇಂದ್ರ ಹರವಿ, ಶರಣು, ಹುದಯ್, ಸುನಿಲ್ ರೆಡ್ಡಿ, ಶ್ರೀನಿವಾಸ್ ಯಾದವ್, ಚಂದ್ರಶೇಖರ್, ಅಶ್ವಿನಿ ಇತರರು ಉಪಸ್ಥಿತರಿದ್ದರು.
ಎಲ್ಲ ತಿಳಿದಿರುವಂತೆ ಏನು ಬಾಂಗ್ಲಾದಲ್ಲಿ ಈ ಹಿಂದೂ ಸಮಾಜದ ಯುವಕ ದೀಪು ಚಂದ್ರದಾಸ್ ಮೇಲೆ ಹಲ್ಲೆ ಆಗಿದೆಯಲ್ಲ, ಇದು ಒಂದು ಪೂರ್ವ ನಿಯೋಜಿತ ಹಲ್ಲೆಯಾಗಿದ್ದು ಇದೊಂದು ಜನಸೈಡ್ ಅಂತ ಅಂತೀವಿ ನಾವು. ಅವರು ದೀಪು ಚಂದ್ರದಾಸ್ ಅವರು ಹೇಳಿದ್ದು ಎಲ್ಲಾ ಧರ್ಮದವರಿಗೆ ಅವರದೇ ಆದ ಅಭಿಮಾನ ಇರುತ್ತೆ ಅಂತ. ಆದ್ರೆ ಅದನ್ನ ಬೇರೆ ರೀತಿ ರೂಪಿಸಿ ಏನು ಕೊಲೆ ಮಾಡಿದಾರೆ, ಅತ್ಯಂತ ಹೀನ ಕೃತ್ಯ ಇದು. ಇದು ಸರ್ವ ಹಿಂದೂ ಸಮಾಜದ ಮೇಲೆ ಹಲ್ಲೆ ಆಗ್ತಾ ಇದೆ. ಜಗತ್ತಿಗೆ ಶಾಂತಿಯನ್ನು ಬೋಧಿಸುವ ಹಿಂದೂ ಧರ್ಮ ಇವತ್ತು ಒಂದು ಬರೇ ಒಂದು ಧರ್ಮದ ಹೆಸರಿಟ್ಟುಕೊಂಡು ಸನಾತನ ಹಿಂದೂ ಧರ್ಮದ ಗುಡಿಗಳನ್ನ ನಾಶ ಮಾಡ್ತಾ ಇದ್ದಾರೆ. ನಮ್ಮ ಮನೆಯ ಹೆಣ್ಣುಮಕ್ಕಳ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ದೌರ್ಜನ್ಯ ಎಸಗ್ತಾ ಇದ್ದಾರೆ. ಇದೇ ರೀತಿಯಾಗಿ ಏನಾದರೂ ಮುಂದುವರೆದ್ರೆ ಹಿಂದೂ ಸಮಾಜ ತನ್ನ ಅಸ್ತಿತ್ವವನ್ನು ಕಳ್ಕೊಳುತ್ತೆ. ಅದಕ್ಕೆ ಇದು ಈಗ ನಾವು ಮಾಡ್ಬೇಕಾದ್ರೆ ಹಿಂದೂ ಸಮಾಜ ಈಗ ಹೆಚ್ಚು ಎಚ್ಚರಗೊಳ್ಬೇಕು. ಈಗ ಇಷ್ಟು ದಿವಸ ನಾವು ಶಾಂತಿಲಿಂದ ಇದ್ದಿದ್ದು ಸಾಕು. ಈಗ ಸರ್ವ ಹಿಂದೂ ಸಮಾಜ ಜಾಗೃತಗೊಂಡು ನನ್ನ ದೇಶ, ನನ್ನ ಧರ್ಮ ಮತ್ತು ನನ್ನ ಸಮಾಜಕ್ಕಾಗಿ ದುಡಿಯುವಂಥ ಕೆಲಸ ಆಗ್ಬೇಕಂತ ನಾವು ನಿಮ್ಮಲ್ಲಿ ಹೇಳ್ಕೋತಾ ಇದ್ದೀವಿ. ಅದಕ್ಕೆ ಸರ್ವ ಹಿಂದೂ ಸಮಾಜ ಇವತ್ತು ನಾವು ರಾಯಚೂರು ಜಿಲ್ಲೆಯಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ವತಿಯಿಂದ ಇಡೀ ಕರ್ನಾಟಕದಾದ್ಯಂತ ಈ ಜನವರಿ ಡಿಸೆಂಬರ್ ಇಪ್ಪತ್ನಾಲ್ಕಕ್ಕೆ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದು, ಇವತ್ತೆಲ್ಲ ರಾಯಚೂರು ಜಿಲ್ಲೆಯಲ್ಲಿ ಇವತ್ತು ನಾವು ಸೇರಿರುವಂಥ ಎಲ್ಲ ನನ್ನ ಹಿಂದೂ ಸಮಾಜಕ್ಕೆ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಜೈ ಶ್ರೀರಾಮ್.
ರಾಯಚೂರು ರಿಪೋರ್ಟರ್ಸ್ ಗಿಲ್ಡ್ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ರಾಯಚೂರು ಕರ್ನಾಟಕ ಸರ್ಕಾರ ಹಾಗೂ ಜಿಲ್ಲಾ ಮತ್ತು ಪ್ರಾದೇಶಿಕ ದಿನಪತ್ರಿಕೆಗಳ ಸಂಪಾದಕರ ಸಂಘ ರಾಯಚೂರು ಜಿಲ್ಲಾ ಸಮಿತಿ ಇವರ ಸಂಯುಕ್ತಾಶ್ರಯದಲ್ಲಿ ಡಿಸೆಂಬರ್ ಇಪ್ಪತ್ತೆಂಟರಂದು ಬೆಳಗ್ಗೆ ಹನ್ನೊಂದಕ್ಕೆ ಪತ್ರಿಕಾ ಭವನದ ಸಭಾಂಗಣದಲ್ಲಿ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ ಎಂದು ರಾಯಚೂರು ರಿಪೋರ್ಟರ್ಸ್ ಗಿಲ್ಡ್ ಅಧ್ಯಕ್ಷ ವಿಜಯ್ ಜಾಗಟಗಲ್ ಹೇಳಿದರು. ಅವರಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಡೆಯುವ ಕಾರ್ಯಕ್ರಮವನ್ನು ಶ್ರೀ ಎನ್ ಎಸ್ ಬೋಸರಾಜು, ಮಾನ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರು ಹಾಗೂ ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ ಇವರು ಉದ್ಘಾಟಿಸಲಿದ್ದಾರೆ. ಪತ್ರಕರ್ತ ತುರ್ತು ನಿಧಿಗೆ ವಿಧಾನ ಪರಿಷತ್ ಶಾಸಕರಾದ ಶ್ರೀ ಎ ವಸಂತಕುಮಾರ್ ಚಾಲನೆ ನೀಡುವರು. ಸಂಸದರಾದ ಶ್ರೀ ಜಿ ಕುಮಾರ್ ನಾಯ್ಕ ಅವರು ರಾಯಚೂರು ರಿಪೋರ್ಟರ್ಸ್ ಗಿಲ್ಡ್ನ ವೆಬ್ಸೈಟ್ ಲೋಕಾರ್ಪಣೆ ಮಾಡುವರು ಎಂದರು.
ಇದರ ಕುರಿತಾಗಿ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜೊತೆ ವಿಚಾರ ಹಂಚಿಕೊಳ್ಳಿಕ್ಕೆ ಇವರು ಬಂದಿದ್ದರು. ಡಿಸೆಂಬರ್ ಇಪ್ಪತ್ತೆಂಟರಂದು ಪತ್ರಿಕಾ ಭವನದಲ್ಲಿ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ ಮತ್ತು ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ರಾಯಚೂರು ರಿಪೋರ್ಟರ್ಸ್ ಗಿಲ್ಡ್, ಜಿಲ್ಲಾ ಮತ್ತು ಪ್ರಾದೇಶಿಕ ದಿನಪತ್ರಿಕೆಗಳ ಸಂಪಾದಕರ ಸಂಘ ಮತ್ತು ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಸಹಯೋಗದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನು ಸನ್ಮಾನ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ತಂತ್ರಜ್ಞಾನ ಸಚಿವರಾದ ಶ್ರೀ ಎನ್ ಎಸ್ ಬೋಸರಾಜ್ ಅವರು ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಜೊತೆಗೆ ರಾಯಚೂರು ರಿಪೋರ್ಟರ್ಸ್ ಗಿಲ್ಡ್ನಿಂದ ನಗರದ ಪತ್ರಕರ್ತರ ಒಂದು ತುರ್ತು ನಿಧಿಯನ್ನು ಆರಂಭ ಮಾಡಲಾಗಿದೆ. ಅದಕ್ಕೆ ಈ ಒಂದು ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಶಾಸಕರಾದ ಎ ವಸಂತ್ ಕುಮಾರ್ ಅವರು ಈ ಒಂದು ಪತ್ರಕರ್ತರ ತುರ್ತು ನಿಧಿಗೆ ಚಾಲನೆಯನ್ನ ನೀಡಲಿದ್ದಾರೆ. ನಂತರದಲ್ಲಿ ರಾಯಚೂರು ಸಂಸದರಾದ ಕುಮಾರ್ ನಾಯಕ್ ಅವರು ರಾಯಚೂರು ರಿಪೋರ್ಟರ್ಸ್ ಗಿಲ್ಡ್ ಕುರಿತಾದ ಒಂದು ವೆಬ್ಸೈಟ್ ಅನ್ನ ಸಿದ್ಧ ಮಾಡಲಾಗಿದೆ. ರಾಯಚೂರು ಗಿಲ್ಡ್ನ ಗಿಲ್ಡ್ ಬಗ್ಗೆ ಇರುವಂಥದ್ದು ಆ ಒಂದು ವೆಬ್ಸೈಟ್ನ ಲೋಕಾರ್ಪಣೆಯನ್ನ ಕುಮಾರ್ ನಾಯಕ್ ಅವರು ಮಾಡ್ತಿರುವಂಥದ್ದು. ನಂತರದಲ್ಲಿ ಏನು ಪ್ರತಿ ನಾವು ರಾಷ್ಟ್ರೀಯ ಪತ್ರಿಕೆ ದಿನಾಚರಣೆಯನ್ನ ಆಚರಿಸ್ತೀವಿ, ಆ ಸಂದರ್ಭದಲ್ಲಿ ಒಂದಷ್ಟು ಪ್ರಶಸ್ತಿಗಳನ್ನು ಕೊಡಮಾಡಲಾಗುತ್ತೆ. ಒಂದಷ್ಟು ದತ್ತಿ ಪ್ರಶಸ್ತಿಗಳು ಮತ್ತೆ ರಾಯಚೂರು ರಿಪೋರ್ಟರ್ಸ್ ಗಿಲ್ಡ್ನಿಂದ ಪ್ರತಿಷ್ಠಿತ ಜೀವಮಾನ ಸಾಧನೆ ವಿಶೇಷ ಪ್ರಶಸ್ತಿಯನ್ನು ನೀಡಲಾಗುತ್ತೆ. ಆ ಪ್ರಶಸ್ತಿಯನ್ನ ಪ್ರದಾನ ಮಾಡಲಿಕ್ಕೆ ಬಸನಗೌಡ ದದ್ದಲ್ ಶಾಸಕರು, ರಾಯಚೂರು ಗ್ರಾಮೀಣ, ಅಧ್ಯಕ್ಷರು, ಕರ್ನಾಟಕ ಪರಿಶಿಷ್ಟ ಪಂಗಡ ಅಭಿವೃದ್ಧಿ ನಿಗಮ ಹಾಗೂ ರಾಯಚೂರು ನಗರ ಶಾಸಕ ಶಿವರಾಜ್ ಪಾಟೀಲ್ ಅವರು ಅದಕ್ಕೆ ಆಗಮಿಸ್ತಾ ಇದ್ದಾರೆ. ಮತ್ತು ಇನ್ನು ಈ ಬಾರಿ ಮತ್ತು ಚಳಿ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಮತ್ತು ಪತ್ರಿಕಾ ವಿತರಕರು ಕೂಡ ಪತ್ರಿಕೋದ್ಯಮದ ಒಂದು ಭಾಗ ಆಗಿರೋದ್ರಿಂದ ಅವರಿಗೆ ಪತ್ರಿಕಾ ವಿತರಕರಿಗೆ ಜರ್ಕಿನ್ ವಿತರಣೆಯ ಒಂದು ಕಾರ್ಯಕ್ರಮವನ್ನು ಕೂಡ ಇದೇ ಸಂದರ್ಭದಲ್ಲಿ ಇಟ್ಕೊಳ್ಳಲಾಗಿದೆ. ಇದನ್ನ ಮಹಾನಗರ ಪಾಲಿಕೆಯ ಈಗ ಮಾಜಿ ಮಹಾಪೌರರು ನರಸಮ್ಮ ನರಸಿಂಹಲು ಮಾಡಿಗಿರಿ ಅವರು ಆ ಜರ್ಕಿನ್ಗಳನ್ನ ವಿತರಣೆ ಮಾಡ್ತಾರೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಜಗನ್ನಾಥ್ ಆರ್ ದೇಸಾಯಿ, ಸ್ಥಾನಿಕ ಸಂಪಾದಕರು, ವಿಜಯವಾಣಿ ಗಂಗಾವತಿ ಆವೃತ್ತಿ ಅವರು ಮುಖ್ಯ ಅತಿಥಿಗಳಾಗಿರಲಿದ್ದಾರೆ. ರಾಯಚೂರಿನ ಜಿಲ್ಲಾಧಿಕಾರಿಗಳಾದ ನಿತೀಶ್ ಕೆ ಅವರು, ಸಿಇಒ ಜಿಲ್ಲಾ ಪಂಚಾಯತ್ ಈಶ್ವರ್ ಕುಮಾರ್ ಗಾಂಧು ಅವರು, ಮಹಾನಗರ ಪಾಲಿಕೆ ಆಯುಕ್ತರು ಶ್ರೀ ಜುಬಿನ್ ಮೊಹಪಾತ್ರ ಅವರು, ಪೊಲೀಸ್ ವರಿಷ್ಠಾಧಿಕಾರಿಗಳು ಪುಟ್ಮಾದಯ್ಯ ಅವರು ಮತ್ತು ರಾಯಚೂರಿನ ಹಿರಿಯ ಸಹಾಯಕ ನಿರ್ದೇಶಕರು, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಡಾಕ್ಟರ್ ಜಿ ಸುರೇಶ್ ಅವರು ಮತ್ತು ಜಿಲ್ಲಾ ಮತ್ತು ಪ್ರಾದೇಶಿಕ ದಿನಪತ್ರಿಕೆಗಳ ಸಂಪಾದಕರ ಜಿಲ್ಲಾಧ್ಯಕ್ಷ ಪಿ ಚನ್ನಬಸವ ಬಾಗಲೂರು ಅವರು ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮದಲ್ಲಿ ಇರಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ರಾಯಚೂರು ರಿಪೋರ್ಟ್ಸ್ ಕ್ವೀನಿಂದ ಪ್ರತಿಷ್ಠಿತ ಜೀವಮಾನ ಸಾಧನೆ ವಿಶೇಷ ಪ್ರಶಸ್ತಿಯನ್ನು ಈ ಬಾರಿ ಶ್ರೀ ರಘುನಾಥ್ ರೆಡ್ಡಿ ಮನ್ಸಲಾಪುರ್, ಹಿರಿಯ ಉಪ ಸಂಪಾದಕರು, ಪ್ರಜಾ ಪ್ರಜಾಪ್ರಸಿದ್ಧ ದಿನಪತ್ರಿಕೆ ಇವರನ್ನ ಆಯ್ಕೆ.
ಇದೆಯಾ? ನೀವು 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 ಇರೋ ದ್ವೇಷ ಅಂದ್ರೆ ನಿಮ್ಮ.
ಶವ ಸಾಗಾಣಿಕೆಗೆ ಉಚಿತವಾಗಿ ಸೇವೆ ಒದಗಿಸಬೇಕಾದ ಶ್ರದ್ಧಾಂಜಲಿ ವಾಹನಕ್ಕೆ ಹಣ ವಸೂಲು ಮಾಡಲಾಗುತ್ತಿದ್ದು, ತಕ್ಷಣವೇ ವಾಹನ ಚಾಲಕನ ವಜಾಕ್ಕೆ ಕ್ರಮ ಕೈಗೊಳ್ಳುವಂತೆ ಸಾಮಾಜಿಕ ಹೋರಾಟಗಾರ ಅಂಬಾಜಿರಾವ್ ಮೈದರಕರ್ ಒತ್ತಾಯಿಸಿದ್ದಾರೆ. ಅವರಿಂದು ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಾ, ಹೊರಗುತ್ತಿಗೆ ಅವಧಿ ಮುಗಿದರೂ ಅನಧಿಕೃತವಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ರಿಮ್ಸ್ ಶ್ರದ್ಧಾಂಜಲಿ ವಾಹನ ಚಾಲಕನನ್ನು ಸೇವೆಯಿಂದ ತಕ್ಷಣ ವಜಾಗೊಳಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ. ರಾಯಚೂರು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ರಿಮ್ಸ್ ಬೋಧಕ ಆಸ್ಪತ್ರೆಯಲ್ಲಿ ಮೃತದೇಹ ಸಾಗಾಣಿಕೆ ಬದಲಾಗುವ ಶ್ರದ್ಧಾಂಜಲಿ ವಾಹನವು ಸಾರ್ವಜನಿಕ ಸಾರ್ವಜನಿಕರಿಗೆ ಉಚಿತ ಸೇವೆ ನೀಡಬೇಕಾದ ಅತ್ಯಂತ ಸಂವೇದನಾಶೀಲ ಸೇವೆಯಾಗಿದೆ. ಆದರೆ ದುರದೃಷ್ಟವಶಾತ್ ಈ ವಾಹನದ ಚಾಲಕನಾದ ಅಬ್ದುಲ್ ಮತೀನ್ ಎಂಬ ವ್ಯಕ್ತಿ ಈ ಸೇವೆಯನ್ನು ದುರುಪಯೋಗಪಡಿಸಿಕೊಂಡು ಸಾರ್ವಜನಿಕರಿಂದ ಅಕ್ರಮವಾಗಿ ಹಣ ವಸೂಲು ಮಾಡುತ್ತಿದ್ದಾನೆ ಎಂದು ಆರೋಪಿಸಿದರು.
ಹೆಸರು ಮೇಲೆ ತಂದೆ ವಾಹನ ಇನ್ನೊಂದು ಎರಡು ಮೂರು ಆಂಬುಲೆನ್ಸ್ಗಳು ತಗೊಂಡಿದ್ದಾರೆ. ಈಗ ಎಕ್ಸಾಂಪಲ್, ಒಂದು ಸರ್ಕಾರದ ಗಾಡಿ ಏನಾದರೂ ಬೇರೆ ಆ, ಶವ ಏನಾದ್ರು ತಗೊಂಡು ಹೋಗ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಫೋನ್ ನಂಬರ್ ಅದನ್ನೇ ಇರುತ್ತೆ. ಅದಕ್ಕೆ ಫೋನ್ ಮಾಡಿದಾಗ ಬೇರೆ ನಂಬರ್ ಕೊಡಬೇಕು. ಈ ಒಂದು ವರ್ಷದಿಂದ ಪ್ರೈವೇಟ್ ಆಂಬುಲೆನ್ಸ್ ಅವರು ಯಾರಿಗೂ ಫೋನ್ ಮಾಡಂಗಿಲ್ಲ. ತಂದೆ ಗಾಡಿ, ಅದನ್ನು ರೆಕಾರ್ಡ್ ಇದೆ ಸರ್. ಅದು ತನ್ನ ಒಂದು ಎರಡು ವಾಹನಗಳು ಇಟ್ಟಿದ್ದಾನೆ. ಮತ್ತೆ ಅದ್ರ ಜೊತೆ ಒಂದು ಒಂದು ರೀತಿ ಹೆಂಗ್ ಮಾಡಿದ್ದಾರೆ ಅಂದ್ರೆ ಅಂತ ಒಂದು ಟಮ್ ಟಮ್ ತಗೊಂಡಿದ್ದಾರೆ. ಅದು ಬಾಡಿ ಇಡ್ತಾರಲ್ಲ ಸರ್, ಅದು ಆ ಮಷೀನು ಇಟ್ಕೊಂಡಿದ್ದಾರೆ. ಆ ಟೋಟಲ್ ಅವರಿಗೆ ಯಾರು ಯಾರ್ದಾದ್ರು ತೀರ್ಕೊಂಡ್ರೆ ಸೀದಾ ಅವ್ರ ಮೆಂಬರ್ಸಿಗೆ ಹೋಗಿ, ಸರ್, ಎಲ್ಲ ನಾವೇ ಮಾಡ್ತೀವಿ, ಆಂಬುಲೆನ್ಸ್ ನಮ್ಮದೇ ಆದ ಮಷೀನ್ ಅದೇ, ಮತ್ತೆ ಟಮ್ ಟಮ್ ಇದೆ, ಎಲ್ಲ ಗುತ್ತಿಗೆ ತಗೊಂಡು ಹತ್ತು ಸಾವಿರ ರೂಪಾಯಿ ಮಾತಾಡ್ತಾರೆ. ಅವೆಲ್ಲ ರೆಕಾರ್ಡಿಂಗ್ ಇದೆ ಸರ್.
ಅಲ್ಲ, ಅಂಬಾಜಿ ಯಾವ್ದೋ ವೆಹಿಕಲ್, ಗೌರ್ಮೆಂಟ್ ವೆಹಿಕಲ್ ಯೂಸ್ ಮಾಡ್ತಾನ, ತನ್ನ ಸ್ವಂತದ?
ಗೌರ್ಮೆಂಟ್ ವೆಹಿಕಲ್, ಗೌರ್ಮೆಂಟ್ ಸರ್, ಅದು ಕರ್ನಾಟಕ ಸರ್ಕಾರ ಅಂತ ಅದು.
ಅಲ್ಲ, ಅಬ್ದುಲ್, ಈಗ ಅಬ್ದುಲ್ ರಿನ್ಯೂವಲ್ ಮಾಡಿಸ್ಕೊಂತಾರಲ್ಲ, ರಿನ್ಯೂವಲ್ ಮಾಡಿಸ್ಕೊಂತಾರಲ್ಲ.
ಇಲಾಖೆ ವತಿ ಇಲಾಖೆ ವತಿಯಿಂದ ಆಗಿದೆ ಸರ್ ಟೆಂಡರ್. ಇಲ್ಲ, ರಿನ್ಯೂವಲ್ ಆಗಿಲ್ಲ ಸರ್. ಇನ್ನ ರಿನ್ಯೂವಲ್ ಆಗಿಲ್ಲ ಅಂತೇಳಿ ಒಂದು ಡಿ ಅವರು ಅಲ್ಲಿ ಹೋಗಿ ಎಂ ಎಸ್ ಅವ್ರು ಕೇಳಿದ್ರು, ಇಲ್ಲ ಸರ್, ಇನ್ನೂ ಟೆಂಡರ್ ಆಗಿಲ್ಲ ಅಂತ ಹೇಳಿದ್ರು. ಡಿ ಎಚ್ ಅವ್ರು ಕೇಳಿದ್ರು, ಇಲ್ಲ, ಹಂಗೆ ನಡೆಸ್ತಾ ಇದ್ದಾರೆ. ಸೊ ಅಕ್ರಮವಾಗಿ ಹೆಂಗೆ ಪರ್ಮಿಷನ್ ಕೊಟ್ಟರೆ ನೀವು? ಒಂದು ಗೌರ್ಮೆಂಟ್ ವೆಹಿಕಲ್ ಮುಟ್ಟಬೇಕಂದ್ರೆ ಅದು ವಿತೌಟ್ ಪರ್ಮಿಷನ್ ಇರಬಾರ್ದು ಸರ್. ಲೀಗಲ್ ಆಗಿ ಅಥವಾ ಅಪಾಯಿಂಟ್ಮೆಂಟ್ ಆಗಿರ್ಬೇಕು, ಒಂದು ಏಜೆನ್ಸಿಯಿಂದ ಆಗಲಿ.
ಎಲ್ಲ ಮಾನಿಟರಿಂಗ್ ಮಾಡೋರು ಅವರಲ್ಲ.
ಅಬ್ದುಲ್ ಮತೀನಿ ಅಂತಲ್ಲ ಸರ್, ಈಗ ಅವರು
ಹುಡುಗರು ಯಾರು
ಸೆಕೆಂಡ್
ಗುತ್ತಿಗೆ ಮುಗಿದ್ಮೇಲೆ ಎಲ್ಲ.
ವಿಡಿಯೋ తీస్తాం.
ಈಗ ಅದೇ ನನಗೆ ಅದೇ ಅನುಮಾನ ಈಗ.
Second
ಸ್ಯಾಂಕ್ಷನ್ ಆಗಬೇಕು ಡಿ ಎಚ್ ಆಫೀಸ್ ಮೇಲದು ಸರ್ಕಾರಿ ಗಾಡಿ ಡಿ ಎಚ್ ಇನ್ಚಾರ್ಜ್. ಈಗ ಅವರಿಗೆ ಅವ್ರ ಗಮನಕ್ಕೂ ಆಗಲಿ ಮೂರುವರೆ ಸಾವಿರ ಡೀಸೆಲ್ ಅಂತ ಹೇಳಿ ಅವರು ರಿಲೀಸ್ ಮಾಡ್ತಾರೆ, ಸರ್ವಿಸ್ಗೂ ರಿಲೀಸ್ ಮಾಡ್ತಾರೆ, ಡ್ರೈವರು ಸ್ಯಾಲರಿ ಕೊಡ್ತಾರೆ. ಮತ್ತೆ ಇವ್ರು ತಗೊಂಡೇ ಇರೋದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ. ಆದ್ರೂ ಅವ್ರು ಸುಮ್ಮನೆ ಇದ್ದಾರೆ. ಮತ್ತೆ ಅವರು ಶಾಮೀಲ್ ಇದ್ದಾರೆ ಸರ್.
ಎಲ್ಲರೂ
ಹಂಡ್ರೆಡ್ ಪರ್ಸೆಂಟ್ ಸರ್. ಡಿ ಇದ್ದಾರೆ, ಎಂ ಎಸ್ ಇದ್ದಾರೆ, ಆರ್ ಎಫ್ ಇದ್ದಾರೆ, ಡಿ ಎಚ್ ಇದ್ದಾರೆ, ಎಲ್ಲ ನಾಲ್ಕು ಇದ್ದಾರೆ. ನಾವು ನಾಲ್ಕು ಗೊತ್ತಿದ್ದಂಗೆ ಆಗಂಗಿಲ್ಲ ಸರ್.
ನೀವು ಅಲ್ಲಲ್ಲ, ಫಸ್ಟ್ ಸ್ಟಾರ್ಟ್ ಮಾಡಿದಾಗ, ಪ್ರೆಸ್ ಮೀಟ್ ಮಾಡಿದಾಗ ಡ್ರೈವರ್
ಸ್ಯಾಂಕ್ಷನ್ ಆಗಬೇಕು ಡಿ ಎಚ್ ಆಫೀಸ್ ಮೇಲದು ಸರ್ಕಾರಿ ಗಾಡಿ ಡಿ ಎಚ್ ಇನ್ಚಾರ್ಜ್. ಈಗ ಅವರಿಗೆ ಅವ್ರ ಗಮನಕ್ಕೂ ಆಗಲಿ ಮೂರುವರೆ ಸಾವಿರ ಡೀಸೆಲ್ ಅಂತ ಹೇಳಿ ಅವರು ರಿಲೀಸ್ ಮಾಡ್ತಾರೆ, ಸರ್ವಿಸ್ಗೂ ರಿಲೀಸ್ ಮಾಡ್ತಾರೆ, ಡ್ರೈವರು ಸ್ಯಾಲರಿ ಕೊಡ್ತಾರೆ. ಮತ್ತೆ ಇವ್ರು ತಗೊಂಡೇ ಇರೋದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ. ಆದ್ರೂ ಅವ್ರು ಸುಮ್ಮನೆ ಇದ್ದಾರೆ. ಮತ್ತೆ ಅವರು ಶಾಮೀಲ್ ಇದ್ದಾರೆ ಸರ್. ಹಂಡ್ರೆಡ್ ಪರ್ಸೆಂಟ್ ಸರ್. ಡಿ ಇದ್ದಾರೆ, ಎಂ ಎಸ್ ಇದ್ದಾರೆ, ಆರ್ ಎಫ್ ಇದ್ದಾರೆ, ಡಿ ಎಚ್ ಇದ್ದಾರೆ, ಎಲ್ಲ ನಾಲ್ಕು ಇದ್ದಾರೆ. ನಾವು ನಾಲ್ಕು ಗೊತ್ತಿದ್ದಂಗೆ ಆಗಂಗಿಲ್ಲ ಸರ್.
ನೀವು ಅಲ್ಲಲ್ಲ, ಫಸ್ಟ್ ಸ್ಟಾರ್ಟ್ ಮಾಡಿದಾಗ, ಪ್ರೆಸ್ ಮೀಟ್ ಮಾಡಿದಾಗ ಡ್ರೈವರ್.
ಉದ್ದೇಶ ಏನಂತಂದ್ರೆ, ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಇವತ್ತಿನ ಒಂದು ವಿಶ್ವವಿದ್ಯಾಲಯ, ಕೇಂದ್ರೀಯ ವಿಶ್ವವಿದ್ಯಾಲಯ ಎರಡ್ ಸಾವಿರದ ಒಂಬತ್ತರ ಪಾರ್ಲಿಮೆಂಟ್ ಆಕ್ಟ್ ಪ್ರಕಾರ ಪ್ರಾರಂಭವಾಗಿ ಹತ್ತು ಎರಡ್ ಸಾವಿರದ ಹತ್ತರಿಂದ ಅದು ಕಾರ್ಯಪ್ರವೃತ್ತವಾಗಿ ಇವತ್ತು ಕಡಗಂಚಿಯ ಒಂದು ಗ್ರಾಮದಲ್ಲಿ ಸುಮಾರು ಆರುನೂರ ಐವತ್ನಾಲ್ಕು ಎಕರೆದಲ್ಲಿ ಸ್ಥಾಪಿತವಾಗಿ ಹದಿನೈದು ವರ್ಷಗಳು ಕಳೆಯಿತು. ವಿಶೇಷವಾಗಿ ಈ ವಿಶ್ವವಿದ್ಯಾಲಯ ರಾಜ್ಯಕ್ಕೆ ಒಂದೇ ಇಂಥ ವಿಶ್ವವಿದ್ಯಾಲಯ ಕೊಟ್ಟಿರ್ತಕ್ಕಂಥದ್ದು. ನಮ್ಮ ಭಾರತ, ನಮ್ಮ ಕರ್ನಾಟಕಕ್ಕೆ ಇರತಕ್ಕಂಥ ಏಕೈಕ ವಿಶ್ವವಿದ್ಯಾಲಯ ಕೇಂದ್ರೀಯ ವಿಶ್ವವಿದ್ಯಾಲಯ. ಈ ವಿಶ್ವವಿದ್ಯಾಲಯಕ್ಕೆ ದೇಶದಾದ್ಯಂತ ಮತ್ತು ಹೊರಗಿನ ದೇಶಗಳಿಂದಲೂ ಕೂಡ ವಿದ್ಯಾರ್ಥಿಗಳು ಪದವಿ, ಸ್ನಾತಕೋತ್ತರ ಪದವಿ ಹಾಗೂ ಸಂಶೋಧನೆ ಮಾಡೋದಕ್ಕೆ ಬರ್ತಾರೆ. ಈ ಭಾಗದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತಕ್ಕಂಥ ದೃಷ್ಟಿಯಿಂದ ಈ ನಮ್ಮ ಭಾಗದ ನಾಯಕರು ಕೂಡ ಮುತುವರ್ಜಿ ವಹಿಸಿ ಅಂದಿನ ಕೇಂದ್ರ ಸಚಿವರಾಗಿರ್ತಕ್ಕಂಥ ಇವತ್ತು ನಾನು ಹೆಸರನ್ನು ನೆನೆಸಿಕೊಳ್ಬೇಕು, ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಭಾಗದ ವಿದ್ಯಾರ್ಥಿಗಳಿಗೆ ಎಂಟು ಪರ್ಸೆಂಟೇಜ್ ರಿಸರ್ವೇಷನ್ ಕೊಡಿಸಿದರು. ಆ ಒಂದು ಎಂಟು ಪರ್ಸೆಂಟೇಜ್ ರಿಸರ್ವೇಷನ್ ಅಂತಂದ್ರೆ ಒಂದು ಪ್ರೋಗ್ರಾಮ್ಗೆ ಮೂವತ್ತು ಸೀಟುಗಳನ್ನು ನಾವು ಪ್ರವೇಶವನ್ನು ಕೊಡ್ತೀವಿ. ಮೂವತ್ತು ಸೀಟುಗಳನ್ನು ಹೊರತುಪಡಿಸಿ ಒಂದು ಪ್ರೋಗ್ರಾಮ್ಗೆ ಕಲ್ಯಾಣ ಕರ್ನಾಟಕದ ಭಾಗದ ವಿದ್ಯಾರ್ಥಿಗಳಿಗೆ ಮೂರು ಸೀಟು ರಿಸರ್ವ್ ಆಗಿರ್ತದೆ. ಆ ಮೂರು ಸೀಟು ಕೂಡ ಕೆಲವೊಂದು ಕೋರ್ಸ್ಗಳಿಗೆ ಇವತ್ತಿಗೂ ಕೂಡ ಸೀಟ್ ಫಿಲ್ ಆಗ್ತಾ ಇಲ್ಲ, ಭರ್ತಿ ಆಗ್ತಾ ಇಲ್ಲ. ಆ ದೃಷ್ಟಿಯಿಂದ ನಮ್ಮ ಭಾಗದ ವಿದ್ಯಾರ್ಥಿಗಳಿಗೆ ಒಂದು ಮಾಹಿತಿಯ ಕೊರತೆಯೂ ಕೂಡ ಇದೆ ಮತ್ತು ಮಾರ್ಗದರ್ಶನದ ಕೊರತೆಯೂ ಕೂಡ ಇದೆ. ಕೆಲವೊಂದು ಸಂದರ್ಭದಲ್ಲಿ ಭಾಷೆಯ ಸಮಸ್ಯೆ ಕೂಡ ಇದೆ. ನಮ್ಮ ಎಲ್ಲ ಒಂದು ಕೋರ್ಸ್ಗಳು ಕನ್ನಡ ಬಿಟ್ಟರೆ ಎಲ್ಲ ಕೋರ್ಸ್ಗಳು ಇರತಕ್ಕಂಥದ್ದು ಮಾಧ್ಯಮ ಇಂಗ್ಲಿಷ್ ಮಾಧ್ಯಮ. ಆ ಒಂದು ನಿಟ್ಟಿನಲ್ಲಿ ಈ ಭಾಗದ ವಿದ್ಯಾರ್ಥಿಗಳಿಗೆ ಉತ್ತೇಜನ ಕೊಡುವ ದೃಷ್ಟಿಯಿಂದ ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕದ ಎಲ್ಲ ಭಾಗದ ಒಂದು ಜಿಲ್ಲೆಗಳಲ್ಲಿ ಪತ್ರಿಕಾಗೋಷ್ಠಿ ಮಾಡಿ, ಈ ಒಂದು ಸಂದರ್ಭದಲ್ಲಿ ಡಿಸೆಂಬರ್ ಹದಿನಾಲ್ಕರಿಂದ ಜನವರಿ ಹದಿನಾಲ್ಕರವರೆಗೆ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಈಗ ಪ್ರವೇಶಾತಿ ಪರೀಕ್ಷೆಗೆ ಅರ್ಜಿಯನ್ನು ಹಾಕಕ್ಕೆ ಆಹ್ವಾನ.